Boss boss ಮಾತಾಡಿ ನೀವೇ.
D boss
ಜೈ ಜೈ ಡಿ ಬಾಸ್,
ಜೈ ಡಿ ಬಾಸ್.
ಹಾ ಏ ಫುಲ್ ಹಬ್ಬ ಅನಿಸ್ತಾ ಇದೆ, ಬೆಂಗಳೂರು ಹಬ್ಬ, Karnataka ದ ಹಬ್ಬ.
ಸೊ ಎಷ್ಟು ನಿರೀಕ್ಷೆ ಇದೆ ಡೆವಿಲ್ ಮೇಲೆ?
ಹಂಡ್ರೆಡ್ ಪರ್ಸೆಂಟ್ ತುಂಬಾ ನಿರೀಕ್ಷೆ ಇದೆ. ದರ್ಶನ್ ಸರ್ ನೋಡಕ್ ಕಾಯ್ತಾ ಇದೀವಿ.
Five star rating,
ನಿರೀಕ್ಷೆ
ನಿರೀಕ್ಷೆ ಅಲ್ಲ, ನಿರೀಕ್ಷೆ ಹಬ್ಬ ಇರುತ್ತೆ ಅಂತ ಅನ್ಕೊಂಡಿದೀವಿ, ಹಂಗೆ ಇರುತ್ತೆ ಅಂತ ಅನ್ಕೊಂಡಿದೀವಿ.
hundred days, hundred days.
ಬೆಂಗಳೂರಲ್ಲಿ ಚಳಿನೇ ಇಲ್ಲ. ಡಿ ಬಾಸ್ ಸಿನಿಮಾ ರಿಲೀಸ್ ಆಗ್ತಿದೆ, ಫುಲ್ ಹಾಟ್ ಮಗ. ಹಾ ಹಾ
ಫ್ಯಾನ್ಸ್ ಎಲ್ಲ ಸೆಲೆಬ್ರೇಷನ್ ಮಾಡ್ಕೊಳ್ಳೋದಕ್ಕೆ ಏನ್ ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಫ್ಯಾನ್ಸ್ ಅಲ್ಲಣ್ಣ, ಒಳ್ಳೆ ಮಟನ್ ಬಿರಿಯಾನಿ ವೆಯ್ಟ್ ಮಾಡ್ತಾ ಇದೀವಿ. ಆಮೇಲೆ ಒಳ್ಳೆ ವೆದರ್ ಇದೆ, ಸಿನಿಮಾ ನೋಡ್ಬಿಟ್ಟು ಎಂಜಾಯ್ ಮಾಡ್ತಾ ಇದೀವಿ. ಅರ್ಧೂರಿಯಾಗಿ ತಿಂದು ಎಂಜಾಯ್ ಮಾಡ್ತಾ ಇದೀವಿ. D boss, devil D boss.
ನಾನೊಬ್ಳು ಕಲಾವಿದೆ, ಅವ್ರ ಜೊತೆ ಒಂಬತ್ತು ಸಿನಿಮಾ ಮಾಡಿದ್ದೆ, ಬಟ್ ಈ ಸಿನಿಮಾ ಮಾಡಿಲ್ಲ. ಆದ್ರೂ ಒಬ್ಳು ಕಲಾವಿದೆಯಾಗಿ, ಒಬ್ಳು ಅಭಿಮಾನಿಯಾಗಿ ತುಂಬಾ ಎಂಜಾಯ್ ಮಾಡಿದೀನಿ. ಅದರಲ್ಲೂ ವಿಜಯಲಕ್ಷ್ಮಿ ಮೇಡಮ್, ವಿಜಯಲಕ್ಷ್ಮಿ ಮೇಡಮ್ ಎಷ್ಟು ಎಂಜಾಯ್ ಮಾಡಿದ್ದಾರೆ ಅಂದ್ರೆ ಒಂದೊಂದು ಸೀನುನು ಅವರ ಗಂಡನ್ನ ಪರ್ದೆ ಮೇಲೆ ನೋಡ್ತಾ ಇದ್ರೆ ಅವ್ರ ನಗು, ಅವ್ರ ಖುಷಿ, ಅವ್ರ ಕ್ಲಾಪ್ಸ್ ಕೈಯಲ್ಲಿ, ಆ ಒಂದೊಂದು ಡೈಲಾಗ್ನ ಎಂಜಾಯ್, ತುಂಬಾ ಎಂಜಾಯ್ ಮಾಡಿದ್ರು. ಅವ್ರ ನೋವು, ಅವ್ರ ಕಷ್ಟ, ಅವ್ರ ದುಃಖ ಎಲ್ಲ ಈ cinema first day first show ಅಲ್ಲಿ ಎಲ್ಲವೂ ಅವ್ರಿಗೆ ಮರ್ತೋಯ್ತು ಅಂತ ನನ್ನ ಅನಿಸಿಕೆ. ನಾನೊಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣನ್ನ ಅರ್ಥ ಮಾಡ್ಕೊಳ್ಬಲ್ಲೆ. ಎಲ್ಲ ಅಭಿಮಾನಿಗಳು ಯಾರು ಶ್ರೀಮಂತರಲ್ಲ, ಅಲ್ಲಿದ್ರಲ್ಲ ಅಭಿಮಾನಿಗಳು ಯಾರು ಶ್ರೀಮಂತರ, ಎಲ್ಲ ಬಡವರು, ಎಲ್ಲ ಬಡವರೇ. ಹತ್ತತ್ತು ರೂಪಾಯಿ, ನೂರ್ ನೂರು ರೂಪಾಯಿ ತಗೊಂಡು ಅವ್ರ ಹತ್ರ ದುಡ್ಡು ಇದೆಯೋ ಇಲ್ವೋ, ಕಾರ್ ಹತ್ಕೊಂಡು, ಬಸ್ ಹತ್ಕೊಂಡು, ಗಾಡಿಗಳು ಎತ್ಕೊಂಡು ಬಂದು ಸಿನಿಮಾ ನೋಡಿದರೆ ಅವರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಇದೇ ತರ ಪ್ರತಿಯೊಬ್ಬರು ಕಲಾವಿದರನ್ನು ಬೆಳೆಸಿ ಅಂತ ಕೇಳ್ಕೊತೀನಿ. ನಮಸ್ತೆ.
ನಮ್ ಜೊತೆ ಇವತ್ತು ಅವರು ಕಣ್ ತುಂಬ್ಕೊಂಡ್ಬಿಟ್ವಿ, ಅವ್ರನ್ನ ನೋಡಿ ನಮ್ ಜೊತೆಲೇ ಇದಾರ ಅನ್ನೋ ಫೀಲ್ ಇತ್ತು ಇವತ್ತು ನಮ್ಗೆ. ಆ, ಏನಪ್ಪಾ ಅಂತಂದ್ರೆ ನಮ್ ಬಾಸ್ ಇದ್ರಲ್ಲಿ ಸಿ ಎಂ ಆಗಿದ್ದಾರೆ, ಅದೇ ನಮಗ್ ಖುಷಿ. ರಿಯಲ್ ಸಿ ಎಂ ಆಗ್ತಾರೆ ಅವರು ಹೊರಗಡೆ ಬಂದ್ಮೇಲೆ. ಆ, ನಿಮ್ಗೆಲ್ಲ ಒಂದು ಹಿಂಟ್ ಕೊಟ್ಟಿದ್ದಾರೆ ಇವಾಗ್ಲೇ, ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ಅವ್ರ ನೆಕ್ಸ್ಟ್ ಕಾರ್ಯಗಳೇನು ಅವ್ರದ್ದು ಅಂದ್ಬಿಟ್ಟು ನಿಮಗೆ ಗೊತ್ತಾಗತ್ತೆ. ನಮ್ಮ ಅಂದ್ರೆ ಆಲ್ರೆಡಿ ಒಂದಷ್ಟು ಸ್ಟೋರಿಗಳು ನನಗೆ ಮುಂಚೆ ಗೊತ್ತಿತ್ತು, ಬಟ್ ಆದ್ರೂ ಇವತ್ತು ಸ್ಕ್ರೀನ್ ಮೇಲೆ ಅವ್ರನ್ನ ನೋಡಿ what is duplicate ರಾಜಕೀಯ, what is real ರಾಜಕೀಯ ಅನ್ನೋದು ಸಿನಿಮಾದಲ್ಲಿ ತೋರಿಸಿದ್ದಾರೆ. ಬಂದು ಎಲ್ಲ ರಾಜಕೀಯ ವ್ಯಕ್ತಿಗಳ ಜೊತೆಗೆ ಕಾಮನ್ ಆಡಿಯನ್ಸ್ ಇದ್ದಾರೆ ಗೊತ್ತಾ, ಆ ಕಾಮನ್ ಆಡಿಯನ್ಸ್ ಬಂದು ಈ ಸಿನಿಮಾ ನೋಡಿದಾಗ what is duplicate ರಾಜಕೀಯ, what is real ರಾಜಕೀಯ ಅಂತ ಎರಡು ಕ್ಯಾರೆಕ್ಟರ್ ಇದೆ ಅದರಲ್ಲಿ. ಒಂದು ಕೃಷ್ಣನ್ ಪಾತ್ರ, ಇನ್ನೊಂದು ಧನುಷ್ ಅವ್ರ ಪಾತ್ರ. ನಾವು ಮೆಚ್ಚುಗೆ ಪಟ್ಟಿದ್ದು ಒಂದು ಧನುಷ್ ಅವ್ರ ಪಾತ್ರ, ಅದು ಡಿ ಇಂದನೇ ಸ್ಟಾರ್ಟ್ ಆಗುತ್ತೆ, ಅದು ಡಿ ಬಾಸೆ. ಇನ್ನೊಂದೇನಂದ್ರೆ ಅವ್ರ ಹೆಸರು ದರ್ಶನ್ ಅಂತ. ನೆಕ್ಸ್ಟ್ ಧನುಷ್ ಹೋಗಿ ದರ್ಶನ್ ಆಗ್ತಾರೆ, ಆಚೆ ಬರ್ತಾರೆ, ಬಂದು ಸಿ ಎಂ ಆಗ್ತಾರೆ ಅನ್ನೋದು ನನಗೆ ಇಷ್ಟ.
ಚೆನ್ನಾಗಿದೆ. ಮತ್ತೆ ಡಿ ಬಾಸ್ ಅವ್ರ ಆ್ಯಕ್ಟಿಂಗು ಏನು ಮುಂಚೆ ಎಷ್ಟು ಫಿಲ್ಮ್ ಬಂದಿದ್ದೇವಲ್ಲ ಆ ಮೂವಿಗಿಂತ ತುಂಬ ಚೆನ್ನಾಗಿ ಡಿಫ್ರೆಂಟಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸ್ಟೈಲ್ ಆಗ್ಬೋದು, ಫೈಟ್ ಆಗಲಿ, ಡೈಲ್ ಆಗಲಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಏನಂದರೆ ಇದೊಂದು ನೆಕ್ಸ್ಟ್ ಇವರು ಒಂದು ಸೆಲೆಬ್ರಿಟೀಸಿಗೆ ಹೇಳಕ್ ಬರ್ತಾ ಇಲ್ಲ ಖುಷಿ. ಆ ಥರ ಬಂದು ಒಂದು ರಾಜಕೀಯ ಬರ್ತಾರೆ ಅಂತ hundred percent guarantee madam, hundred percent ರಾಜಕೀಯ ಬರ್ತಾರೆ ಬಂದು ಡಿ ಬಾಸು. ಹಾಂ, ತುಂಬ ಅಂದರೆ ತುಂಬ ನನಗೆ ತುಂಬ ಖುಷಿ ಆಯ್ತು ಫಿಲಮ್ ನೋಡಿ, ತುಂಬ ಚೆನ್ನಾಗಿದೆ. ಸಾರ್ಥಕ್ ಫಿಲಿಮ್ ರಿಲೀಸ್ ಕೂಡ ಸ ಒಳಗಿದ್ರು, ಇವತ್ತು ಕೂಡ ಒಳಗಿದ್ದಾರೆ ಬಾಸು. ಹೊರಗೆ ಇರಲಿ ಒಳಗೆ ಇರಲಿ, ಟೈಗರ್ ಟೈಗರನ್ನೇ. ಜೈ ಡೆವಿಲ್ ಜೈ.
ಡೆವಿಲ್ ಮೂವಿ ರಿಲೀಸ್ ಆಗಿದೆ, ಸಖತ್ತಾಗಿದೆ ಪಿಕ್ಚರು. ಪಿಕ್ಚರ್ ಅಂತೂ ಅಲ್ಟಿಮೇಟ್ ಆಗಿದೆ, ಕ್ಲಾಸ್ ಆಗಿದೆ. ಹಂಡ್ರೆಡ್ ಡೇಸ್ ಕನ್ಫರ್ಮ್. ಜೈ ಡಿ ಬಾಸ್ ಮತ್ತೆ ಗಿಲ್ಲಿ ನಟನೆ ಸೂಪರ್ ಆಗಿದೆ. ಮತ್ತು ಹೊಸ ಕಲಾವಿದರಿಗೆ ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ ದರ್ಶನ್ ಅವರು. ದರ್ಶನ್ ಅವರು ಎಲ್ಲೇ ಇರಲಿ ಸರ್, ಸಪೋರ್ಟಿವ್ ಆಗಲೇ ಇರ್ತಾರೆ ಯಾವಾಗ್ಲೂ ಅಷ್ಟೇ. ಕನ್ನಡ ಇಂಡಸ್ಟ್ರೀಸ್ಗೆ, ಕನ್ನಡಕ್ಕೆ, ಕನ್ನಡ Karnataka ಕ್ಕೆ, ಕನ್ನಡ ನೆಲ ಜಲ ಎಲ್ಲದಕ್ಕೂ ಸಪೋರ್ಟಿವ್. ಆ ಪಿಚ್ ಅದಕ್ಕೆ ಅಂತಾನೆ ಈ ಪಿಕ್ಚರ್ ಬಂದು ನೀವೆಲ್ಲ ನೋಡ್ಬೇಕು. ನಿಜವಾಗ್ಲೂ ದರ್ಶನ್ ಅವ್ರ ಬಗ್ಗೆ ನೀವು ಇಲ್ಲಿ ಬಂದಾಗ್ಲೇ ಗೊತ್ತಾಗುತ್ತೆ ಅವ್ರದ್ದು. ಇದರಲ್ಲಿ ಎರಡು ಆಕ್ಟಿಂಗ್ ಕೊಟ್ಟಿದಾರಲ್ಲ, ಆ ಎರಡು ಆಕ್ಟಿಂಗು ಕ್ಲೀನ್ ಆಗಿ ಕ್ಲೈಮ್ಯಾಕ್ಸ್ ಗೊತ್ತಾಗುತ್ತೆ. ಅದು ಕೆಲವರಿಗೆ ತುಂಬಾನೇ ಅರ್ಥ ಆಗುತ್ತೆ. Wait and see.
Darshan sir is genuine person actually. ಅವ್ರು ಎಲ್ಲಿದ್ದಾರೆ ಹೇಗಿದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಬಟ್ ನಾವೆಲ್ಲ ಅವ್ರನ್ನ ಎಷ್ಟು ಪ್ರೀತಿ ಮಾಡ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟು. ಹಾಗಾಗಿ ಇವತ್ತು ಡೆವಿಲ್ ಎಷ್ಟು ಸಕ್ಸಸ್ ಕಾಣ್ತಾ ಐತೆ ಅನ್ನೋದಕ್ಕೆ ಇಡೀ Karnataka ಅಲ್ಲ, ಹೊರ ರಾಜ್ಯದಲ್ಲೂ ಕೂಡ ಬಿಡುಗಡೆ ಆಗಿದೆ. ಡೆವಿಲ್ ನೋಡೋದಕ್ಕೆ ನಾನು ಕೂಡ ವೆಯ್ಟಿಂಗ್ ಅಲ್ಲಿ ಇದ್ದೀನಿ, ಇವಾಗ ಹೋಗ್ತಾ ಇದ್ದೀನಿ. ನೀವೆಲ್ಲ ಬಿಟ್ರೆ ನಾನು ನೋಡ್ಬಿಡ್ತೀನಿ ಇವಾಗ. ಟ್ಯಾಟೋ ಅಂದ್ರೆ ನಂಗೆ ದರ್ಶನ್ ಸರ್ ಅಂದ್ರೆ ತುಂಬಾ ಇಷ್ಟ, ಹಂಗಾಗಿ ನಾನು ಟ್ಯಾಟೋ ಹಾಕ್ಸ್ಕೊಂಡಿದ್ದೀನಿ. ಲೈಫಲ್ಲಿ ನಾನು ನನ್ನ ಫ್ಯಾಮಿಲಿ ಬಿಟ್ರೆ ತುಂಬಾ ಇಷ್ಟಪಟ್ಟಿರೋದು ಡಿ ಬಾಸ್ ಮತ್ತೆ ಸುದೀಪ್ ಅಣ್ಣನ. ಎಸ್, ಸುದೀಪ್ ಅಣ್ಣ ಯಾಕೆ ಅಂತ ಹೇಳಿದ್ರೆ ನನ್ನ ಅಣ್ಣ ಕಿಚ್ಚ ಅಂತ ಹೇಳಿ ಹಾಕಿಸ್ಕೊಂಡಿದ್ದೀನಿ. ಅಣ್ಣನ ಸ್ಥಾನನ ನಾನು ಯಾವತ್ತೂ ಕೊಟ್ಬಿಟ್ಟಿದ್ದೀನಿ ಅವ್ರಿಗೆ. ಬಂದು ಹಾರ್ಟ್ ಪಕ್ಕ ಹಾಕ್ಸಿದೀನಿ ಅಂದಾಗ ಡಿ ಬಾಸ್ ಇದ್ದೇ ಇರ್ತಾರೆ ಹಾರ್ಟ್ ಅಲ್ಲಿ, ಹಂಗಾಗಿ ಡಿ ಬಾಸ್ ಫೋಟೋ ಹಾಕ್ಸ್ಕೊಂಡಿದ್ದೀನಿ.
ನಾನು ಕಂಡಂಗೆ ಡಿ ಬಾಸ್ ಅಭಿನಯದ ಬಹು ನಿರೀಕ್ಷಿತ ಚಿತ್ರ the devil ರಾಜ್ಯಾದ್ಯಂತ ಅದ್ದೂರಿಯಾಗಿ ಯಶಸ್ವಿಯಾಗಿ ಪ್ರದರ್ಶನಗೊಳ್ತಾ ಇದೆ. ಎಲ್ಲಿ ನೋಡಿದ್ರು ಆ ದಸರಾದಲ್ಲಿ ಯಾವ ತರ ಜನ ಸಂಭ್ರಮಾಚರಣೆಯಲ್ಲಿ ತೊಡಗಿರ್ತಾರೋ ಅದೇ ರೀತಿ ಮತ್ತೊಂದು ದಸರಾ ಉತ್ಸವ ನಡೀತಾ ಇದೆ ಅನ್ನೋ ರಾಜ್ಯದಲ್ಲಿ ಅನ್ನುವಷ್ಟು ಅದ್ದೂರಿಯಾಗಿ ಡೆವಿಲ್ ಸಿನಿಮಾನ ಜನ ಮುಗಿಬಿದ್ದು ನೋಡ್ತಾ ಇದ್ದಾರೆ. ಇಲ್ಲೇ ಅಲ್ಲ, ರಾಜ್ಯಾದ್ಯಂತ ಅದ್ದೂರಿಯಾಗಿ ಸಿನಿಮಾ ಪ್ರದರ್ಶನಗೊಳ್ತಾ ಇದೆ. ಹಂಡ್ರೆಡ್ ಡೇಸ್ ಗ್ಯಾರಂಟಿ ಆಗುತ್ತೆ, ನೂರಕ್ಕೆ ನೂರು ಪರ್ಸೆಂಟ್ ಗ್ಯಾರಂಟಿ. ನಾನು ಇವಾಗ ಬೆಳಗ್ಗೆ ಹತ್ತು ಮೂವತ್ತು ಶೋಗೆ ಒಳಗಡೆ ಹೋಗ್ತಾ ಇದ್ದೀನಿ ಮೇಡಮ್.
ಫ್ಯಾನು ಅಂತ ಅನ್ಕೋಬೇಡಿ, ಅವ್ರು ನಮ್ಮನೆ ದೇವ್ರು, ನಮ್ಮನೆ ದೇವ್ರು ಅಂದ್ರೆ ಎಲ್ಲ ಇಲ್ಲಿರೋ ಮನೆ ದೇ- ಇಲ್ಲಿರೋ ಪ್ರತಿಯೊಬ್ಬರು ಮನ್ಸಲ್ಲೂ ಇದ್ದಾರೆ ಅವರು. ಅದಕ್ಕೋಸ್ಕರ ಅದು ತೋರ್ಸ್ಕೊಡೋಕ್ಕೋಸ್ಕರ ನಾವು ಬಂದಿದ್ದೀವಿ. ಫಸ್ಟ್ ಡೇ ಫಸ್ಟ್ ಶೋ ನರ್ತಕಿಯಲ್ಲಿ ನಾವು ನೋಡ್ಬೇಕು ಅನ್ನೋದು ತುಂಬಾ ಕಾತರದಿಂದ ಕಾಯ್ತಿದ್ದೆ. ಅದು ಇವತ್ತು ಬಂತು. ಅದು ನೂರು ದಿನಾನೂ ನಡೆಯುತ್ತೆ ಇಲ್ಲಿ ಜಾತ್ರೆ, ಎಲ್ಲಾ ಕಡೆನೂ ಜಾತ್ರೆ ನಡೆಯುತ್ತೆ, ಹಬ್ಬ ನಡೆಯುತ್ತೆ. ನೂರು ದಿನ ಬಾಕ್ಸ್ ಆಫೀಸ್ ಸುಲ್ತಾನ್ ಹಾಗೆ ಆಗ್ತಾರೆ. ಅವ್ರು ಆಲ್ರೆಡಿ ಆಗಿದ್ದಾರೆ. ಈ ಸಿನಿಮಾ ಇನ್ನೂ ಜಾಸ್ತಿ ಆಗುತ್ತೆ ಅಂತ ನಮ್ಮ ಒಂದು ಒಪಿನಿಯನ್. ಹಾಗೆ ಆಗುತ್ತೆ, ಯಾಕಂದ್ರೆ ನಾವು ಸೆಲೆಬ್ರಿಟಿ ನಾವಿದ್ದೀವಿ, ನಾವಿದ್ದೀವಿ ಅವರಿಗೋಸ್ಕರ, ಅವ್ರು ನಮಗೋಸ್ಕರ ಇದ್ದಾರೆ, ನಾವು ಅವ್ರಿಗೋಸ್ಕರ ಇದ್ದೇ ಇರ್ತೀವಿ. ಇವತ್ತಲ್ಲ ಪುಣೆವರೆಗೂ ನಾವು ಇದ್ದೇ ಇರ್ತೀವಿ ಮೇಡಮ್.
ದರ್ಶನ್ ಅವರು ಸಪೋಸ್ ಇವತ್ತಿದ್ರೆ
ಮೇಡಮ್, ಇದು ಹಬ್ಬ ಜಾತ್ರೆ ಮಾಡ್ತಿದ್ವಿ ಜಾತ್ರೆ ಮಾಡ್ತಿದ್ವಿ ಅವ್ರಿಲ್ಲ ಅನ್ನೋದು ಒಂದು ಸಣ್ಣ ಕೊರಗು ಅಷ್ಟೇ ಬಿಟ್ಟು ಇನ್ನೆಲ್ಲಾನು ಇಲ್ಲಿದೆ. ಅವ್ರಲ್ಲಿ ಇಲ್ಲೇ ಇದ್ದಾರೆ, ನಮ್ಮ ಮನ್ಸಲ್ಲಿ ಇದ್ದಾರೆ ಮೇಡಮ್. ಅವ್ರು ಇಲ್ಲ ಅಂತ ನಾವು ಅನ್ಕೊಳ್ಳಲ್ಲ. ಇಲ್ಲ ಅಂತ ಅನ್ಕೊಂಡ್ಬಿಟ್ರೆ ನಾವು ಕುಗ್ಗೋಗ್ತೀವಿ. ನಾವು ಇಲ್ಲ ಅಂತ ಅನ್ಕೊಳ್ಳಲ್ಲ, ಯಾಕಂದ್ರೆ ಅವ್ರು ಬಂದೇ ಬರ್ತಾರೆ. ಸತ್ಯ ಯಾವತ್ತಿದ್ರು ನಿಜ ಗೊತ್ತೇ ಗೊತ್ತಾಗುತ್ತೆ. ಅದಕ್ಕೋಸ್ಕರ ನಾವು ಕಾಯ್ತಿದೀವಿ.